Good morning, students, and welcome back to the Vidya Shakti Maths online class. And I also welcome to the all teachers who have attended this sessions. Today we are going to learn about lines and angles. In this chapter, we are going to learn about supplementary angles and complementary angles. Okay, ನಮ್ಮ ಒಂದು ಹಿಂದಿನ ಕ್ಲಾಸ್ ಒಳಗ್ ನಾವ್ ಏನನ್ನ ಕಲ್ತಿದ್ವಿ? ಟೈಪ್ಸ್ ಆಫ್ angles ಗಳನ್ನ, ಅಂದ್ರ ಆ ಕೋನಗಳ ವಿಧಗಳನ್ನ ನಾವು ಲಾಸ್ಟ್ ಕ್ಲಾಸ್ ಒಳಗ ಕಲ್ತಿದ್ವಿ. ಬಟ್ ಇವತ್ ನಾವು ಅದರ ನೆಕ್ಸ್ಟ್ ಪಾರ್ಟ್ ಕಾಂಪ್ಲಿಮೆಂಟರಿ, ಇದೇನು ಇವು ಏನ್ ಟೈಪ್ಸ್ ಆಫ್ angles ಅಲ್ಲ, ಅದ angles ಗೆ ರಿಲೇಟೆಡ್ ಇರ್ತಕ್ಕಂತ ಒಂದಿಷ್ಟು ಇವು ಏನಾಗ್ತಾವು ಟೈಪ್ಸ್ ಗಳು. ಓಕೆ, ಸೊ ಯಾವ್ಯಾವ ಯಾವ ರೀತಿ ಇದಾವ ಅನ್ನೋದನ್ನ ನೋಡೋಣ. ಓಕೆ, ಸೊ ಹಾಗಾದ್ರೆ lines and angles, lines and angles. Okay, lines and angles. Okay, so ಇದ್ರೊಳಗೆ ನಾನು ಯಾವ್ದನ್ನ ಫಸ್ಟ್ ಫಸ್ಟ್ ಯಾವ್ದನ್ನ ಬರೀತೇನೆ? I can write here complementary angle. Okay, complementary complementary angles. Okay, complementary angles ಇದಕ್ಕ ನಾವು ಕನ್ನಡ ಒಳಗೆ ಏನಂತ ಕರಿತೀವಿ ಅಂದ್ರ ಪೂರಕ ಕೋನಗಳು ಅಂತ ಕರಿತೀವಿ. Okay, two angles whose sum is ninety degree are called complementary angles. So ಇಲ್ಲಿ ಏನಾಗತ್ತ, ಒಂದು ಆಂಗಲ್ ಅನ್ನ ಬರೀತೀನಿ. ಸೊ ಇಲ್ಲಿ ಏನಾಗತ್ತ, ಇಲ್ಲೊಂದು ಎಕ್ಸಾಕ್ಟ್ ಈ ರೀತಿ ಬರೆದ್ರೆ ನಿಮಗೆ ಇದು ಅಂಡರ್ಸ್ಟುಡ್, ಇದು ನೈಂಟಿ ಡಿಗ್ರಿ ಅಂತ ಹೇಳಿ. ಓಕೆ, ಸೊ ಇಲ್ಲಿ ನಾನೊಂದು ಲೈನ್ ಅನ್ನ ಬರೀತೇನಿ, ಹೌದಾ? ಅವಾಗ ಏನಾಯ್ತು, ಇಲ್ಲಿ ಎರಡು ನಮಗೆ angles ಗಳಾದವು. ಓಕೆ, ಸೊ ಈ ಎರಡು angles ಗಳ ಸೇರಿ ನಮಗ ನೈಂಟಿ ಡಿಗ್ರಿ ಬಂತಂದ್ರ ಅದಕ್ಕ ಡೆಫಿನೇಷನ್ ಏನಿದೆ, ಅದು two angles whose sum is ninety degree are called complementary angles ಅಂತ ಇದೆ. ಓಕೆ, ನೆಕ್ಸ್ಟ್ ಇರೋದ supplementary angle. Okay, supplementary angle, supplementary angles. Okay, so ಇಲ್ಲೇನಾಗಿದೆ, two angles whose sum is one eighty degree. ಇದಕ್ಕೆ ನಾವು ಕನ್ನಡ ಒಳಗೆ ಏನಂತ ಕರಿತೇವೆ ಅಂದ್ರ ಪರಿಪೂರಕ ಕೋನಗಳು ಅಂತ ಕರಿತೀವಿ. ಇದು ಪೂರಕ ಕೋನ, ಇದು ಪರಿಪೂರಕ ಕೋನಗಳು. ಅಂದ್ರೆ ಎರಡ್ angles ಗಳು ಸೇರಿದ್ವು ಅಂದ್ರ, ಸೊ ನಮ್ಗೆ ಇದೊಂದು ಇದನ್ನ ಈ ರೀತಿ ಮಾಡಿದ್ವಿ ಅಂದ್ರ ನಮ್ಗೆ ಏನಾಗತ್ತ, ನಿಮಗ್ ಅಂಡರ್ಸ್ಟುಡ್ ಇದು ಸರಳ ಕೋನ ಅಥವಾ ಸ್ಟ್ರೇಟ್ angles ಅಂತ ನಿಮಗ್ ಗೊತ್ತಿದೆ. ಸೊ ಇಲ್ಲಿ ಏನಾಗತ್ತ, ಇಲ್ಲೊಂದ್ ನಾನೊಂದ್ ಲೈನ್ ಅನ್ನ ಹಾಕಿದೆ ಅಂದ್ರ, ಓಕೆ, ಸೊ ಇದನ್ನ ಎರಡನ್ನ ಇಲ್ಲೊಂದು ಆಂಗಲ್ ಆಯ್ತು, ಇಲ್ಲೊಂದು ಆಂಗಲ್ ಆಯ್ತು. ಆ ಎರಡು angles ಗಳು ಸೇರಿ ನಮಗ ಒನ್ ಏಯ್ಟಿ ಡಿಗ್ರಿ ಆಯ್ತು ಅಂದ್ರ then they are called supplementary angle ಅಂತ ಕರಿತೀವಿ. ಎರಡು angles ಗಳು ಸೇರಿ ನೈಂಟಿ ಡಿಗ್ರಿ ಅಂತಂದ್ರ ಇದಕ್ಕ complementary angles. These two angles are very very important. Okay, so ಬಹಳ ನೀವು ಎಕ್ಸಾಮ್ ಎಕ್ಸಾಮ್ ಒಳಗ ಬಹಳ ಸಲ ಕೇಳ್ತಾ ಇರ್ತಾರ, ಸ್ವಲ್ಪ ಲಕ್ಷ್ಯ ಇರ್ಲಿ. Okay, so complementary angle, supplementary angle. So ಇದ್ರದ್ದು ಒಂದು ಸಿಮ್ಯುಲೇಷನ್ ಪಾರ್ಟ್ ಇದೆ, ನಾನು ತೋರಿಸ್ತೇನೆ ನೋಡ್ರಿ ಇವಾಗ. ಹ್ಮ್ ಇಲ್ಲಿದೆ ನೋಡ್ರಿ. ಓಕೆ, ಸೊ ಇಲ್ಲೇನಾಯ್ತು, ಇಲ್ಲಿ ನೋಡ್ರಿ, ಇಲ್ಲಿ ಚೂಸ್ the angle peer ಅಂತ ಇದೆ. ನಾನು ಇಲ್ಲಿ ಯಾವ್ದು ಬೇಕು ಅದನ್ನ ಮಾಡಬಹುದು. ಈಗ ಆಲ್ರೆಡಿ ಅಲ್ಲಿ ಏನಾಗಿದೆ, ಕಾಂಪ್ಲಿಮೆಂಟರಿ ಆಂಗಲ್ ಅಂತ ಇದೆ. ಸೊ ಇಲ್ಲಿ ಏನಾಗತ್ತೆ ಹಾಗಾದ್ರೆ ನಮ್ಗ ಒಂದು ಸೆವೆಂಟಿ ಒನ್ ಇದೆ, ಒಂದು ನೈನ್ಟೀನ್ ಅಂತ ಇದೆ. ಸೊ ಇವೆರಡು ಸೇರಿದ್ರೆ ನಮ್ಗೆ ಎಷ್ಟು ಡಿಗ್ರಿ ಆಗ್ಬೇಕು ಈಗ? ಇದು ನೈಂಟಿ ಡಿಗ್ರಿ ಆತಂದ್ರ that is called complementary angle ಅಂತ ಕರಿತೀವಿ. ಸೊ ಇಲ್ಲಿ ಅನಿಮೇಟ್ ಅಂತ ಕ್ಲಿಕ್ ಮಾಡಿದೆ ಅಂದ್ರೆ ಅವೆರಡೂ ಸೇರಿ ನಮಗ ನೈಂಟಿ ಡಿಗ್ರಿ ಆಗ್ತಾವ ನೋಡ್ರಿ ಒಂದ್ಸಲ. ಹೌದಾ, ಕಾಣಿಸ್ತಾ ಇದೆ ನಿಮ್ಗೆ? ಎರಡು ಸೇರಿ ಎಕ್ಸಾಕ್ಟ್ ನೈಂಟಿ ಡಿಗ್ರಿ ಆಯ್ತು. ಓಕೆ, ಸೊ ಮತ್ತೊಂದ್ಸಲ ಮಾಡಬಹುದು ನಾನೀಗ ನೋಡ್ರಿ. ಹೌದಾ, ಕಾಣಿಸ್ತಾ ಇದೆ? ಅಬ್ಸರ್ವ್ ಮಾಡಿದ್ರಿ ನೀವ? ಓಕೆ, ನೆಕ್ಸ್ಟ್ ಇಲ್ಲಿ ನಾನು ಇದನ್ನ ಏನ್ ಮಾಡ್ತೀನಿ ಒಂದ್ಸಲ ಮಾತಾಡ್ರಿ. ಇದನ್ನ ಕಾಂಪ್ಲಿಮೆಂಟರಿ ಇದ್ದಿದ್ದನ್ನ ಸಪ್ಲಿಮೆಂಟರಿ ಅಂತ ಚೇಂಜ್ ಮಾಡ್ತೀನಿ, ಕ್ಲಿಕ್ ಮಾಡ್ತೀನಿ. ಇಲ್ಲೇ ಒನ್ ಫಾರ್ಟಿ ಒನ್ ಡಿಗ್ರಿ ಇದೆ, ಇಲ್ಲೇ ಥರ್ಟಿ ನೈನ್ ಡಿಗ್ರಿ ಇದೆ. ಓಕೆ, ಸೊ ಈಗ ಇದನ್ನ ನಾನು ಮತ್ತೆ ಅನಿಮೇಟ್ ಮಾಡ್ತೇನೆ. ಕಾಣಿಸ್ತಾ ಇದೆ ಇಲ್ಲಿ, ರೈಟ್? ಹೌದಾ, ಎರಡು ಸೇರಿ ಏನಾಯ್ತು, ಒನ್ ಏಯ್ಟಿ ಡಿಗ್ರಿ ಆಯ್ತು. One forty one plus thirty nine ಎಷ್ಟಾಯ್ತು, ಒನ್ ಫಾರ್ಟಿ ನೈನ್ ಆಯ್ತು. ಇದಕ್ಕೆ ನಾವು ಸಪ್ಲಿಮೆಂಟರಿ ಆಂಗಲ್ ಅಂತ ಕರಿತೇವೆ. ಒಂದೊಂದ್ಸಲ ನೋಡೋಣ. ಓಕೆ, ಕಾಣಿಸ್ತಾ ಇದೆ ಇಲ್ಲಿ? ಕಾಣಿಸ್ತಾ ಇದೆ? ಅರ್ಥ ಆಯ್ತಾ ನಿಮ್ಗ? complementary angles ಅಂದ್ರೇನು, ಸಪ್ಲಿಮೆಂಟರಿ angles, ಇದಕ್ ರಿಲೇಟೆಡ್ ಇರ್ತಕ್ಕಂಥದ್ದು ಇನ್ನೊಂದು ಸಿಮ್ಯುಲೇಷನ್ ಅನ್ನು ಕೂಡ ನಾನು ತೋರಿಸ್ತೇನೆ ನೋಡ್ರಿ. ಹ್ಮ್ ಇಲ್ಲಿದೆ ನೋಡ್ರಿ. ಓಕೆ, ಹೌದಾ, ಕಾಣಿಸ್ತಾ ಇದೆ? Complementary angles add to ninety degree. So ಇಲ್ಲಿ ಏನಾಗಿದೆ, ಇವೆರಡು ಸೇರಿದ್ರೆ ನಮಗೆ ನೈಂಟಿ ಡಿಗ್ರಿ. ಇಲ್ಲಿ twenty three plus sixty seven ಮಾಡ್ರಿ, ನೀವು ಬೇಕಾದ್ರೆ ಇದನ್ನ ಜಾಸ್ತಿ ಮಾಡ್ರಿ. ಹೌದಾ, ಕಾಣಿಸ್ತಾ ಇದೆ? ಅದಕ್ಕೆ ತಕ್ಕ ಹಾಗೆ ಇದನ್ನ ಸ್ವಲ್ಪ ನಾನು ಎಕ್ಸಾಕ್ಟ್ ಸ್ಟ್ರೇಟ್ ಲೈನಿಗೆ ಇಡ್ತೇನೆ ನೋಡ್ರಿ. ಒಂದ್ ಸೆಕೆಂಡ್ ಬರ್ತೀನಿ.
ಹೌದಾ? ಕಾಣಿಸ್ತಾ ಇದೆ? ಮತ್ತೆ ಹೀಗ್ ಬರೋದಿಲ್ಲ ಎಕ್ಸಾಕ್ಟ್, ಹೌದಾ? ಸೊ ಇಲ್ಲಿ ನೀವು ಆಂಗಲ್ ಅನ್ನ ಬೇಕಾದಾಗಿ ಚೇಂಜ್ ಮಾಡ್ರಿ. ಒಂದ್ ಕಡೆ ಚೇಂಜ್ ಆದ್ರೂ ಅದು ಒಂದ್ ಕಡೆ ಚೇಂಜ್ ಆಗ್ತಾ ತಾನ್ ತಾನೇ ಚೇಂಜ್ ಆಗ್ತಾ ಇದೆ. ಕಾಣಿಸ್ತಾ ಇದೆ ಇಲ್ಲಿ, ಅಬ್ಸರ್ವ್ ಮಾಡ್ತಾ ಇದ್ದೀರಿ. ಸೊ ಇದು complementary angles ಅಂತ ಇದೆ. ಇಲ್ಲಿ ನೋಡ್ರಿ, ಸಪ್ಲಿಮೆಂಟರಿ angles ಅಂತ ಇದೆ. ಓಕೆ, ಸಪ್ಲಿಮೆಂಟರಿ angles ಅಂದ್ರೆ ಎರಡು ಸೇರಿ ನಮಗ್ ಒನ್ ಏಯ್ಟಿ. ಇಲ್ಲಿ sixty five plus one fifteen ಅಂತ ಇದೆ, ಇವಕ್ಕ ನಾವು ಒನ್ ಏಯ್ಟಿ ಆಗತ್ತೆ ಇದು. ಸೊ ಇದನ್ನ ನಾನು ಏನ್ ಮಾಡ್ತೇನೆ, ಈ ರೀತಿ ಇಲ್ಲಿ ನೋಡ್ರಿ, ಈ ಕಡೆ ಚೇಂಜ್ ಮಾಡಿದ್ರು ತನ್ ತಾನೇ ನಂಬರ್ಸ್ ಗಳು ಚೇಂಜ್ ಆಗ್ತಾವು, ಈ ಕಡೆ ಚೇಂಜ್ ಮಾಡಿದ್ರು ಇಲ್ಲಿ ತನ್ ತಾನೇ ಚೇಂಜ್ ಆಗ್ತಾವ. ಓಕೆ, ಕಾಣಿಸ್ತಾ ಇದೆ? ಇಲ್ಲಿ ಕಾಣಿಸ್ತಾ ಇದೆ. ಸೊ ಇವಕ್ಕೆ ನಾವೇನಂತ ಕರಿತೀವಿ? ಸಪ್ಲಿಮೆಂಟರಿ angles ಅಂತ ಕರಿತೀವಿ. Okay, so these are the two concept, that is complementary angles and supplementary angles. Once again I revision. So ಇದೆ complementary angles ಅಂದ್ರೆ ಟೂ angles, ಹೌದಾ? ಯಾವ್ದಂದ್ರೆ two angles sum is ninety degree. ಅವೆರಡು ಸೇರಿದಾಗ, ಅವನ್ನೆರಡು ಆಡ್ ಮಾಡಿದಾಗ ನಮಗ್ ನೈಂಟಿ ಡಿಗ್ರಿ ಬಂತಂದ್ರೆ ಅದಕ್ಕ ಕಾಂಪ್ಲಿಮೆಂಟರಿ ಆಂಗಲ್. ಟೂ angles ಗಳನ್ನ ಆಡ್ ಮಾಡಿದಾಗ ನಮಗ್ ಒನ್ ಏಯ್ಟಿ ಡಿಗ್ರಿ ಇತ್ತು ಅಂದ್ರೆ ಅದು supplementary angles. Okay, I hope all of you understand the today's concept, that is complementary angles and supplementary angles. In our next class ನಾವು ಮತ್ತೆ ಒಂದು ಹೊಸ ಕಾನ್ಸೆಪ್ಟ್ ಒಂದಿಗೆ ಮತ್ತೆ ಸಿಗೋಣ ಅಂತ ಹೇಳಿ ಇವತ್ತಿನ ಕ್ಲಾಸ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Jai Hind, Jai Karnataka ಮಾತೆ, ಜೈ ವಿದ್ಯಾಶಕ್ತಿ. Thank you once again.